ನಮಸ್ಕಾರ ಎಲ್ರಿಗೂ, welcome back to TRIO- 360. ನಾನಿವತ್ತು ನಿಮಗೊಂದು ವಿಶೇಷವಾದ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ಶನಿವಾರ 18ನೇ ತಾರೀಕು ಧನತ್ರಯೋದಶಿ ಅಂತ ಆಚರಣೆ ಮಾಡ್ತಾರೆ, ಅಂದರೆ Dhanteras ಅಂತ. ಸೊ ಅದನ್ನು ಯಾಕೆ ಆಚರಣೆ ಮಾಡ್ತಾರೆ, ಹೇಗೆಲ್ಲ ಆಚರಣೆ ಮಾಡ್ತಾರೆ, ಆ ದಿನ ನಾವು ಏನೇನೆಲ್ಲ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ತಟ್ ಅಂತ ಈ ವಿಡಿಯೋನ ಶುರು ಮಾಡಿ. ಕತೆ ಏನಂತ ಹೇಳಿದ್ರೆ, ಒಂದಿನ ಶ್ರೀ ವಿಷ್ಣು ಭೂಲೋಕಕ್ಕೆ ಸಂಚಾರಕ್ಕೆಂದು ದಕ್ಷಿಣ ದಿಕ್ಕಿಗೆ ಬರ್ತಾರೆ. ಬರಬೇಕಾದ್ರೆ ಶ್ರೀ ವಿಷ್ಣು ಅವರು ಲಕ್ಷ್ಮಿಯನ್ನ ಜೊತೆಲಿ ಕರ್ಕೊಂಬರಲ್ಲ, ನೀನು ಇಲ್ಲೇ ಇರು, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಸೊ ಅವ್ರ ಸಂಚಾರಕ್ಕೆ ಅಂತ ಹೋದಾಗ ಲಕ್ಷ್ಮಿಯನ್ನ ಜೊತೆಗೆ ಕರ್ಕೊಂಡು ಹೋಗಲ್ಲ, ನೀನು ಇಲ್ಲೇ ಇರು, ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ಆದರೆ ಚಂಚಲೆಯಾದ ಲಕ್ಷ್ಮಿ ಏನು ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರ ಹಿಂದೆನೇ ಹೋಗ್ತಾರೆ. ಸೊ ಅವರು ಭೂಲೋಕಕ್ಕೆ ಬಂದಾಗ ಲಕ್ಷ್ಮಿನ ಬರಬೇಡ ಅಂತ ಹೇಳಿರ್ತಾರೆ. ಆದರೆ ಚಂಚಲೆಯಾದ ಲಕ್ಷ್ಮಿ ಏನಿದೆ ನೋಡೇ ಬಿಡೋಣ ಅಂತ ಅವ್ರ ಹಿಂದೆನೇ ಬರ್ತಾರೆ. ಬಂದಾಗ ಅಲ್ಲಿ ಒಂದು ಹೊಲ ನೋಡ್ತಾರೆ. ಆ ಹೊಲದಲ್ಲಿ ಸೊಗಸಾಗಿ ಬಿಟ್ಟಿರುವಂಥ ಕಬ್ಬನ್ನು ತಿಂತಾರೆ. ಅಲ್ಲಿ ಬೆಳೆದಿರುವಂಥ ಹೂಗಳನ್ನು ಮುಡ್ಕೊಂಡು ಶೃಂಗಾರ ಮಾಡ್ಕೋತಾರೆ. ಆಗ ಶ್ರೀ ವಿಷ್ಣು ಅದನ್ನೆಲ್ಲ ನೋಡ್ಬಿಟ್ಟು ಕೋಪಗೊಳ್ತಾರೆ. ಯಾಕೆ ನೀನು ಈ ರೈತಂದೆಲ್ಲ ಕಿತ್ಕೊಂಡು ತಿಂದೆ, ಅವ್ರ ಹೊಲದಲ್ಲಿ ಯಾಕೆ ಇದನ್ನೆಲ್ಲ ನೀನು ಮಾಡಿದೆ ಅಂತ ಹೇಳಿ ಕೋಪಗೊಂಡು, ನಿನಗೆ ನಾನೊಂದು ಶಾಪ ಕೊಡ್ತಾ ಇದ್ದೀನಿ, ಅದೇ ರೈತನ ಮನೆಯಲ್ಲಿ ನೀನು 12 ವರ್ಷಗಳ ಕಾಲ ಇಲ್ಲೇ ನೆಲೆಸ್ಬೇಕು ಅಂತ ಹೇಳ್ಬಿಟ್ಟು ವಿಷ್ಣು ಅವರು ವೈಕುಂಠಕ್ಕೆ ಹೋಗ್ಬಿಡ್ತಾರೆ. ಮಹಾವಿಷ್ಣುವಿನ ಮಾತನ್ನ ಆಲಿಸಿ ಲಕ್ಷ್ಮಿ ಸರಿ ನಾನು ಇಲ್ಲೇ ಇರ್ತೀನಿ ಅಂತ ಅವ್ರ ಮಾತನ್ನು ಕೇಳ್ತಾರೆ. ಸೊ ಕೇಳಿದ್ಮೇಲೆ ಆ ಲಕ್ಷ್ಮಿ ಅವರು ಆ ಬಡ ರೈತನ ಹೆಂಡತಿಗೆ ಹೇಳ್ತಾರೆ, ದಿನ ನೀನು ನನ್ನನ್ನು ಪೂಜೆ ಮಾಡು, ನಾನು ನಿಮ್ಮ ಮನೇಲೇ ನೆಲೆಸ್ತೀನಿ, ನಿಮಗೆ ಯಾವುದೇ ಥರ ಕಷ್ಟ ಬರ್ದಿರೋ ಥರ ನಾನು ನೋಡ್ಕೋತೀನಿ ಅಂತ ಹೇಳಿ ಅವ್ರಿಗೆ ಪೂಜೆ ಮಾಡೋಕ್ಕೆ ಹೇಳ್ತಾರೆ. ಮಹಾಲಕ್ಷ್ಮಿ ಮಾತನ್ನು ಕೇಳಿ ಆ ಬಡ ರೈತನ ಹೆಂಡತಿ ಅವ್ರು ಹೇಳ್ದಂಗೆ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಆ ಬಡ ರೈತ ಶ್ರೀಮಂತ ಆಗ್ತಾರೆ. ಅವರಿಗೆ ಧನ, ಆಸ್ತಿ, ಅಂತಸ್ಯ ಎಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಕಳೀತಾ ಕಳೀತಾ 12 ವರ್ಷಗಳ ಕಾಲ ಮುಗ್ದೇ ಹೋಗ್ಬಿಡುತ್ತೆ. ಆವಾಗ ವಿಷ್ಣುಗೆ ನೆನಪಾಗತ್ತೆ, ಓ ನಾನು ಶಾಪ ಕೊಟ್ಟಿದ್ದು 12 ವರ್ಷ ಮುಗೀತು, ನನ್ನ ಪತ್ನಿನ ಕರ್ಕೊಂಡು ಬರೋಣ ಅಂತ ಹೇಳಿ ಆ ಬಡ ರೈತನ ಮನೆಗೆ ಬರ್ತಾರೆ. ಆವಾಗ ಆ ಬಡ ರೈತ ಮತ್ತು ಅವ್ರ ಹೆಂಡತಿ, ನಾನು ನಮ್ಮ ಲಕ್ಷ್ಮಿನ ನಿಮ್ಮ ಹತ್ರ ಕಳಿಸ್ಕೊಡಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲೇ ಲಕ್ಷ್ಮಿ ಸದಾಕಾಲ ನೆನೆಸಿರ್ಬೇಕು ಅಂತ ಹೇಳಿ ಹಠ ಮಾಡ್ತಾರೆ. ವಿಷ್ಣು ತುಂಬ ಮನ ಒಲ್ಸೋಕ್ಕೋಸ್ಕರ ಟ್ರೈ ಮಾಡ್ತಾರೆ, ಇಲ್ಲ ಇವ್ರದ್ದು ಇವಾಗ ಕಾಲ ಮುಗ್ದಿದೆ, ನಾವು ಕರ್ಕೊಂಡು ಹೋಗಲೇಬೇಕು ಅಂತ. ಆದರೆ ಎಷ್ಟೇ ಇದು ಮಾಡಿದ್ರು ಆ ಬಡ ರೈತ ಕೇಳಲ್ಲ ಅವ್ರ ಮಾತನ್ನ. ತುಂಬ ಹಠ ಮಾಡ್ತಾರೆ, ಇಲ್ಲ ನಾನು ಕಳಿಸಲ್ಲ, ನನ್ನ ಲಕ್ಷ್ಮಿನ ನಾನು ಇಲ್ಲೇ ಇಟ್ಕೋತೀನಿ ಅಂತ ತುಂಬ ವಿಷ್ಣು ಎಷ್ಟೇ ಹೇಳಿದ್ರು ಆ ಬಡ ರೈತ ಒಪ್ಕೋತಾ ಇರಲ್ಲ. ಆವಾಗ ಮಹಾಲಕ್ಷ್ಮಿ ಹೇಳ್ತಾರೆ, ನಾನು ನಿಮ್ಮನೇಲೇ ನೆಲೆಸ್ಬೇಕು ಅಂತಂದರೆ ನಾನು ಹೇಳುವಂಥ ಕೆಲಸಗಳನ್ನ ನೀನು ಮಾಡು. ನಾಳೆ ಆಶ್ವೇಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಅಂತ ಇದೆ. ಸೊ ನೀನು ಶುದ್ಧ ಆಗು, ನಿನ್ನ ಮನೇನ ಶುದ್ಧ ಮಾಡು. ಇದೆಲ್ಲ ಮಾಡಿದ್ಮೇಲೆ ಒಂದು ತಾಮ್ರದ ಬಟ್ಲು ತಗೊಂಡು ಅದರೊಳಗೆ ನಾಣ್ಯಗಳನ್ನ ತುಂಬಿ ಅದ್ರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ ನೀನು ದಿನಾ ಪೂಜೆ ಮಾಡು. ಈ ಥರ ನೀನು ಮಾಡಿದ್ರೆ ವರ್ಷ ಪೂರ್ತಿ ನಾನು ನಿನ್ನ ಮನೆಯಲ್ಲೇ ನೆನೆಸ್ತೀನಿ ಅಂತ ಹೇಳಿ ಮಹಾಲಕ್ಷ್ಮಿ ಆ ಬಡ ರೈತನಿಗೆ ಹೇಳ್ತಾರೆ. ಆವಾಗ ಪ್ರತಿದಿನ ಆ ಬಡ ರೈತ ತನ್ನ ತಾಯಿ ಮಹಾಲಕ್ಷ್ಮಿ ಏನು ಹೇಳಿದ್ಲೋ ಪ್ರತಿದಿನ ಹಾಗೆ ಪೂಜೆ ಮಾಡ್ಕೊಂಬರ್ತಾರೆ. ಆವಾಗ ಮಹಾಲಕ್ಷ್ಮಿ ಆ ಮನೆಯಲ್ಲೇ ವರ್ಷ ಪೂರ್ತಿ ನೆಲೆಸ್ತಾ ಹೋಗ್ತಾರೆ. ಆ ಬಡ ರೈತ ತುಂಬ ಶ್ರೀಮಂತ ಆಗ್ತಾನೆ, ತುಂಬ ದುಡ್ಡು ಬರುತ್ತೆ ಅವರಿಗೆ, ಶಾಂತಿ, ನೆಮ್ಮದಿ, ಧನ ಪ್ರತಿಯೊಂದೂ ಅವ್ರ ಮನೆಯಲ್ಲೇ ಕೊನೆ ತನಕ ಶಾಶ್ವತವಾಗಿ ಉಳ್ಕೊಂಡ್ಬಿಡುತ್ತೆ. ಸೊ ಇವಾಗ ನಾನು ಏನು ಹೇಳಿದ್ನೋ ಇದೇ ಧನ್ತೇರಸ್ದು ಕಂಪ್ಲೀಟ್ ಕತೆ. ಸೊ ಇದರಿಂದನೇ ನಾವೆಲ್ಲರೂ ಧನ್ತೇರಸ್ನ ಯಾವ ಥರ ಮಾಡಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ಈ ಕಥೆಯಿಂದ ನಾವು ಕಲ್ತ್ಕೊಳ್ತೀವಿ. ಈ Dhanteras ದಿನ ನಮ್ಮ ಜನಗಳು ಚಿನ್ನ, ಬೆಳ್ಳಿ ಪ್ರತಿಯೊಂದನ್ನು ಖರೀದಿ ಮಾಡ್ತಾರೆ. ನಾವು ಚಿನ್ನ ಬೆಳ್ಳಿನ ಯಾವ ಟೈಮಲ್ಲಿ ತರಬೇಕು ಅಂತಂದರೆ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆ 4:15 ಈ ಒಳಗಡೆ ನಾವು ಚಿನ್ನ ಅಥವಾ ಬೆಳ್ಳಿನ ತರಬೇಕಾಗುತ್ತೆ. ಸೊ ಯಾರಿಗೆಲ್ಲ ಚಿನ್ನ ಬೆಳ್ಳಿನ ಖರೀದಿ ಮಾಡೋಕ್ಕಾಗಲ್ವೋ ಅವರು ಬಂದು ಉಪ್ಪು ಅಥವಾ ಮೆಣಸನ್ನು ನಾವು ಆ ಟೈಮಲ್ಲಿ ಮನೆಗೆ ತರ್ಬೋದು. ಈ ಉಪ್ಪು ಮತ್ತು ಮೆಣಸನ್ನ ಏನಕ್ಕೆ ತರಬೇಕು ಅಂತಂದರೆ, ಸಮುದ್ರ ಮಂಥನ ಟೈಮಲ್ಲಿ ಯಾವ್ಯಾವುದೆಲ್ಲ ಉತ್ಖನನ ಆಗಿದೆ, ಸೊ ಅಂಥ ವಸ್ತುಗಳನ್ನ ನಾವು ಮನೆಗೆ ತಂದರೂ ಕೂಡ ನಾವು ಅಭಿವೃದ್ಧಿ ಆಗ್ತೀವಿ. ಸೊ ಹಾಗಾಗಿ ಯಾರಿಗೆಲ್ಲ ಚಿನ್ನ ಬೆಳ್ಳಿನ ಖರೀದಿ ಮಾಡೋಕ್ಕಾಗಲ್ವೋ ಅವರು ಉಪ್ಪು ಮತ್ತು ಮೆಣಸನ್ನು ಆ ಟೈಮಲ್ಲಿ ತೊಗೊಂಡು ಬನ್ನಿ. 2 ಗಂಟೆಯಿಂದ 4:15 ಒಳಗಡೆ ಇದನ್ನು ನಿಮ್ಮ ಮನೆಗೆ ಬರಮಾಡಿ. ನಿಮಗೆ ಅನುಕೂಲವಾದ ವಸ್ತುಗಳನ್ನ ನೀವು ಮಧ್ಯಾಹ್ನ 2:30ಯಿಂದ 4:15 ಒಳಗಡೆ ತಂದು ಅದನ್ನು 6:30ಗೆ ನೀವು ಪೂಜೆ ಮಾಡಬೇಕು. ಸೊ ಅದನ್ನೆಲ್ಲ ಪೂಜೆ ಮಾಡಿ ಇದ್ರ ಜೊತೆಗೆ ನೀವು ಒಂದು ತಾಮ್ರದ ಚೊಂಬಿಗೆ ನಾಣ್ಯಗಳನ್ನು ತುಂಬಿ ಸದಾ ಲಕ್ಷ್ಮಿ ನಮ್ಮ ಮನೇಲಿ ನೆನೆಸಿರಲಿ ಅಂತ ಪೂಜೆ ಮಾಡಿ. ಸೊ 6:30ಗೆ ನೀವು ಪೂಜೆ ಮಾಡಿ. ಸೊ ನಿಮ್ಮ ಮನಸ್ಸಲ್ಲಿ ಏನೇನಿದೆ ಪ್ರತಿಯೊಂದನ್ನು ಬೇಡಿಕೊಂಡು ನೀವು ಈ ಧನ್ತೇರಸ್ನ ಪೂಜೆ ಮಾಡಿ. ಸೊ ಇದರಿಂದ ಏನಂತಂದರೆ ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಲಕ್ಷ್ಮಿ ಸದಾಕಾಲ ನೆನೆಸ್ಲಿ ಅಂತ ಹೇಳ್ಕೊಂಡು ನೀವು ಪೂಜೆ ಮಾಡಿ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.